ಹಂಗ ಮಾತು ಹೊಳಸಬೇಡ.
ಗುಲಾಬಿ ಜಂಪಾರ ನಿಂದು ಹೂವಿನ ಪರಕಾರ.
ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ.
ಬಣ್ಣದ ಹುಡುಗಿ ಬಾರಿ ಕಾಡ್ತಿ ಮಾರ್ಯಾಗ. ಓಕೆ ಓಕೆ, ಗಜ್ಮಾನೆ ಮಾಡಿಬಿಡುದು ಒತ್ತಟ್ಟಿ. ಹಾ, ಲಾಸ್ಟ್ ಗಜ್ಮಾ. ಏ ಹಲೋ, ಕೈಚ ಪಕಡ್ ಪುರ್ರ.
ಹಲೋ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿತ್ತೋನ ಕೈಯಾಗ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿತ್ತೋನ ಕೈಯಾಗ.
ಗರವೆಲ ನಡಿಬೇಡ ಅರವೆಲ ನಡಿ ತಂಗಿ ಸತ್ತ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿದ್ದುನ ಕೈಯಾಗ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಹುಡುಗರ ಕೈಯಾಗ.
ಗುರುತ ಹಿಡಿಯ ನೀ ತರ್ಕಾರ ಬ್ಯಾಡ, ಸುಳ್ಳೆ ಮಾಡಿ ಸೋಗ ಎಂದಕ್ಕ ಸರದಿ ಹಿಂದಿನ ಊರಾಗ.
ಮೂರು ಜಾನಪದ ಹಾಡಿ ಮೊರೊಕ್ಕ ಮಾಡ ಬ್ಯಾಡ ಬೂದ್ಯಾಳ ಸಿದ್ದು ಮ್ಯಾಗ. ಮೂರು ಜಾನಪದ ಹಾಡಿ ಮೊರಕ ಮಾಡ ಬ್ಯಾಡ ಬೂದ್ಯಾಳ ಸಿದ್ದು ಮ್ಯಾಗ.
ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಒಳ್ಳೊಳ್ಳೆ ಊರಾಗ. ಸುಳ್ಳಂದ್ರ ನೋಡಿ ಯೂಟ್ಯೂಬದಾಗ.
ಹೌದ್ ಹೌದಾ.
ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ನೀವು ನೆಲತಿರಿಯನ ಮ್ಯಾಗ. ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ನೀವು ನೆಲತಿರಿಯನ ಮ್ಯಾಗ.
ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ.
ಶಾಲಿಗೊಮ್ಮೆ ಇವರು ಅದಕ್ಕ
ಏನ್ ಮಾಡ್ತಾರ ಸಂಧಿ ಸಂಧಿಗೆ?
ಆ ಸುಚಿತ್ರ ಬಾಯಿ, ನೀ ಅಂತ ತಪ್ಪು ತಿಳ್ಕೊಬೇಡ ಬಾಯಿ, ಇದು ನಿನ್ ಕಡೆ ಅನ್ನಲ್ಲ,
ನೀ ಬ್ಯಾಡ ತಾಯಿ, ನೀ ಬ್ಯಾಡವ, ಪುಟ್ಟು ತಕೋ ತಂಗ್ಯಾರ ಕೂಡ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಇದೊಂದ ಅಪೇಕ್ಷೆ ಅದ.
ಯಾಕ್ರಿ?
ಇವ್ರು ಹಾಡ ಕೇಳ್ಯಾರ, ಈ ಹಾಡ ಮಾಡಿದ್ದೆ ಒಂದು ಬ್ಯಾರೆ ಮೇಳಿನ ಸಂಬಂಧ ಮಾಡಿದ್ದೆ, ಅದವಾಗ ದುಂದೆ ಹಿಡ್ದು ಹೋಗಿತ್ತಿದು, ಹೌದಿಲ್ಲ?
ಹೌದು ಹೌದು ಹೌದು. ಹಾ
ಅದಕ್ಕ ಅಭಿಮಾನಿಗಳು ಬಂದು ಹೆಸರಿಟ್ಟು ಈ ಹಾಡ ಹಾಡ ಅಂದ ಕಾಲಕ್ಕ ಹಾಡೋದು ನಡೆದ.
ಹೌದು.
ಅವಾಗ ಹಂಗಿತ್ತಿದು.
ಅವಾಗ ಹಂಗಿತ್ತು, ಗಜನ ಇದ್ದಿದ್ದಲ್ಲ ಅವಾಗ.
ಹೊಸದ್ ಬಂದಾದ್ರಿ, ಕೇಳಿ ಹೇಳ್ತೀನಿ.
ಇರ್ಲಿ.
ಹಾ ಹಾ.
ಅವಾಗ ಈ ಹಾಡು ಹಂಗಿತ್ತು.
ಹೆಂಗ?
ಹೆಂಗ?
ಹೆಂಗ್ರಿ ಗೌಡ್ರ?
ಸಂದಿಗೊಮ್ಮೆ ಅವರು ಚಂದಾಗಿ ಬರ್ತಾರ ಕೊಟ್ಟು ಜೀಪಿನಾಗ, ಪೌಡರ್ ಬಡ್ಕೊಡ ಮಾರಿ ಮ್ಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನೆಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ನಡಿಬೇಕ್ರಿ ಗಂಡನ ಮನೆಯಾಗ.
ಗರವಿಲ ನಡಿಬೇಡ ಅರವಿದು ನಡಿದ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಹೆಣ್ಣ ಅನ್ನೋದು ಮರ್ತು ಹಣದ ಆಶಕ್ಕಾಗಿ ಬದಲಾಗಿ ಅವ್ರಿ ಹಿಂಗ ನಾಚಿಕೆ ಬರುದಿಲ್ಲೇನೋ ನಿಮಗ. ಕೂದಲ ಬಿಟ್ಟು ಇವರು ದೇವಿನಂಗ ಕುಣಿತಾರ ಕೇರಿನ ಮ್ಯಾಗ. ಕೂದಲ ಬಿಟ್ಟು ಇವರು ದೇವಿನಂಗ ಕುಣಿತಾರ ಕೇರಿನ ಮ್ಯಾಗ.
ಅರವಿಲ್ಲ ನಡಿದಂಗೆ ಅರವಿಟ್ಟು ನಡಿದ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ.
ಕತ್ತಿ ಹಂಗ ಕುಡಿದು ಹೊಟ್ಟಗಳಿಯ ಬೇಡ ಸತ್ಯ ಸಂಘದಾಗ, ಹೆಣ್ಣಿಗೆ ಬೆಲೆ ಆದ್ರೆ ಜಗದಾಗ. ಏ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗ್ಯಾನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗ್ಯಾನ ಹೇಮರೆಡ್ಡಿ ಮಲ್ಲಮ್ಮಗ.
ಅರವಿಲ್ಲ ನಡಿಬೇಡ ಅರವಿಲ್ಲ ನಡಿತ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ.
ದೇಶದ ಮ್ಯಾಲ.
ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ, ನಾ ಯಾರು, ಎಲ್ಲಿಂದ ಬಂದೀನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರನ್ನು ಏನು ಗಳಿಸ್ಕೊಂಡು ಒಯ್ಬೇಕನ್ನಂತ ಮಾತು ಮಾತಾಡ್ಬೇಕು.
ಹೌದಾ?
ಮಾತಾಡಕತ್ರ ಧರ್ಮಕ್ಕದ ಕೆತ್ತಿರ್ಬಾರ್ದು, ಕುಲಕ್ಕ ಕುಂದತ್ತಿರ್ಬಾರ್ದು, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಹೌದು ಹೌದು.
ಏನ್ ಹಾಡುದು, ಏನ್ ಸುದ್ದಿ?
ಇಲ್ಲ.
ಹಾ.
ಇರ್ಲಿ ಬಸಣ್ಣ.
ಏನ್ರಿ ಗೌಡ್ರ?
ನನಗೆಲ್ಲಾ ಅಟ್ಟೆ ಆಗ್ಯದು.
ಹಾ.
ಆ ನಮ್ಮ ಏಕನಾಥ ಪೂಜಾರಿದೆ ಬಹಳ ವಜ್ಜ ಹೊಂಟಾರ ನನಗ.
ಅದು ಹುಚ್ಚಿಡಿ ಅದಲ್ರಿ, ಹುಚ್ಚಿ.
ಇಲ್ಲ, ಇರ್ಲಿ, ದೇವರದ ಮನುಷ್ಯ ಅದು.
ಹಾ ಹಾ.
ಏ ಬಾ ಪೂಜಾರಿ ಬಾ, ಹೊಡಿ ಬಾ ಅವನಿಗೆ.
ಬಾ.
ನೋಡ್ರಿ ಹೆಂಗ್ ಬರ್ತದ.
ಹಾ, ಏ ನೀ ಒಬ್ಬನೇ ಸಾಕು, ಅವ್ರಿಗೆ ಕರಿಬೇಡವಾ.
ಹಾ ಗೌಡ ಹಾಡಿದ್ರೆ ಹೊಸ ಹೊಸ ಜಾನಪದ ಬರ್ಬೇಕು ಟ್ರೆಂಡಿಂಗ್.
ಹಲೋ. ಹಾ ಹಾ, ಇರ್ಲಿ.
ಹೌದು.
ಅದಕ್ಕ
ಏನ್ರಿಪ್ಪ ಬತ್ ನೋಡ್ರಿ, ಇದು ಕ್ಯಾನಲ ತೇಲ್ ಬಂದ್ ಹೆಣಾಗ್ಯಾನ ಮೊಮ್ಮಗ. ಹೌದು ಸರಿ.
ಏ
ಜಗಳ ಭಾಗ ಆಗಲಿ, ನೀ ಜಗಳ ಭಾಗ ಆದ ಕೋಲಿಗೆ ಟಚ್ ಮೊದಲು ಹಲ್ ತಿಕ್ಕು.
ಇರ್ಲಿ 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 ಇರ್ಲಿ, ನೀ ಇಲ್ಲ ಇಲ್ಲ, ಬರಬ್ಬರಿ ಅದ, ಇರ್ಲಿ.
ಏನ್ರಿ ಗೌಡ್ರ?
ಅವ ಹುಚ್ಚಿದ್ದಲ್ಲೇ ನೀನು ಹುಚ್ಚಿಗಿ,
ಹಾ, ನನಗೆ ಇವ್ನು ಹೆಂಗದ ನೋಡ್ರಿ, ಬ್ಯಾಸಿಗೆ ಹುಟ್ಟ್ಯದ.
ಅದಕ್ಕೆ ಇರ್ಲಿ.
ಹೌದು,
ಏಯ್ ಅವನಿಗೇನು ಅನ್ನಬೇಡ, ನಿನಗಿದೇ ಹೇಳ್ತೀನಿ.
ತಪ್ಪಾಯ್ತ್ರಿ. ಹೌದ್ರಿ, ಹೌದು, ಹೌದ್ರಿ.
ಅವ ಸಾವಿರ ಮಾಡಲಕ್ಕ ಅವನಿಗೆ ಒಂದು ಅನ್ನಬೇಡ. ಯಾಕಂದ್ರ ಅವ ಹೆಚ್ಚೋಲಿ ಮಾಡೋದಲ್ಲ, ಅವ ಮಾಡ್ಲಕತ್ತಾನಂದ್ರ ಎಲ್ಲ ಹಿರಿಯರ ಅದಾರ.
ಯಾಕ್ರಿ? ಹೌದು, ಬುದ್ಧಿ ಅಟ್ಟೆ ಆದ್ರಿ ಅವನಿಗೆ.
ಯಾಕಂದ್ರ ಅವ ಒಬ್ಬ ಪೂಜಾರಿ ಮನುಷ್ಯ ಅದಾನ.
ಹೌದು ಹೌದು, ಅನಸ್ಕೊಳಮ್ ಒಂದು ಹೊಡಿಲಿ.
ಅವ ಒಂದು ಅಲ್ಲಿ, ಅವ ಒಂದು ಬೈಲಿ, ಒಂದು ಹೊಡಿಲಿ.
ಹೌದು,
ಖರೆ ನೀ ಎಲ್ಲರಿಗೆ ಮಾತಾಡ್ದಂಗ ಅವನಿಗೆ ಅನಬೇಡ.
ತಪ್ಪಾಯ್ತ್ರಿ ಪೂಜಾರಿ.
ಸಾಕ ಪೂಜಾರಿ, ಇರ್ಲಿ.
ಹಾ, ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾಟ, ಬಣ್ಣ ಹಟ್ಟಿ ಲಾಜದಾಗ ಬಗೆ ಹರಿತ, ಮಂಡ ಮೂಗಿನ ಹಣ್ಣಿನ ಬೆನ್ನತ್ತಿ, 80,000 ದಂಡ ಬೀತ, 80,000 ದಂಡ ಬೀತ, ಮಾನಮಿ ದಿವಸ ಮೋಸಾತ, ದೇಶಕ್ಕ ಪೂಜಾರಿ ಹೆಸರು ಹೋತ, ಮಾನಮಿ ದಿವಸ ಮೋಸಾತ, ದೇಶಕ್ಕ ಹೆಸರು ಹೋತ.
ಅವ ಲಗಾರೆ ಹೊಡಿ ಏನೋ ಜಮಖಂಡಿ ಅಲ್ಲಿ ಇಲ್ಲಿ ನೀನು ಬೇಸಿನೇ ತಿರುಗಾಡಿ ಬಂದಿ.
ಅಲ್ಲ ಮತ್ತೆ ಬರ್ತಾನಲ್ರಿ ಇವ. ಹೌದು ಮಗನ ಬಾ. ಹೌದು ಅದ ಮಗನ,
ಏ ಇಲ್ಲ ಪೂಜಾರಿ, ಜಾನಪದ ಹಾಡಿದ್ರ ನೀ ಹೆಚ್ಚದಿತ್ತು.
ನಿನಗಿಲ್ಲ, ನೀ ಹೆಚ್ಚದಿಯಪ್ಪ, ನೀ ಗೊತ್ತಿದಿ, ನೀ ಹೆಚ್ಚಪ್ಪ.
ಇರ್ಲಿ ಇರ್ಲಿ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಬಡದೆತ್ತ ಸಂಗವ್ವ, ದೋತುರ್ಕ ಸಾವಿರ ತೋತವ್ವ, ನೀ ದೋತುರ್ದಾಗ ಪರ್ರತ್ತ ಹೇತವ್ವ,
ಏಯ್ ಅವನು ಹಂಗೆ ಇರ್ಲಿ.
ಹಂಡ ಬಿಗ್ರ ಗಂಟಿ ಬಿದ್ದಾರೋ.
ಏ
ಈ
ಹೊಟ್ಟೆ ಬೇಡ.
ಬಂದ ನೋಡ್ರಿ, ಹಂಗ ಬರ್ತಾನ ಮಗ.
ಏ ಮುತ್ಯ, ಏ ಹೋಗ ಹಂಗ ಟೇಜಿ ಅಪ್ಪ ಏ ದಮ್ ದಮ್, ನೀವ್ ಯಾರು?
ಗಪ್ಪ
ಈಗ ಆರತಿ ಮಾಡೋಣ ಬರ್ತಾನ.
ನಾ ಅವ್ರ ಅಪ್ಪತ್ರಿ.
ಆ ನಾಯಿಗಳು ಮುಕ್ಕೊಂಡವ್ರಲ್ಲಿ ಹೋರಿಬ್ರು. ಏ ಮಾಡಲ್ಲಪ್ಪ.
ಅವನ
ಏ ನಮ್ಮ ದಮ್ಮ ಆಯ್ತು ಆಯ್ತ್ರಿ ಮುತ್ಯಾರ.
ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತಾದ ಶಾಟ. ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತಾದ ಶಾಟ. ಓ ಏನಾಯ್ತ್ರಿ ಗೌಡ್ರ?
ನಮ್ ಗೌಡ್ರು ಒಂದು ಕ್ಯಾಲಿ ಹಾಡೋರು ಅದಾರತ್ತ.
ಹಾ ಗೌಡ್ರು,
ಹಾ, ನಮ್ ಗೌಡಪ್ಪ ಗೌಡ್ರು ಹಾಡ್ಲಿ.
ಗೌಡ್ರ ಅವ್ರು ಹಾಡ್ಲಿ ಇಲ್ಲ ಅನ್ನಂಗಿಲ್ಲ.
ಹಾ. ಹಾ.
ನಾವೊಂದು ಮಾತು ಹೇಳ್ತೀನಿ ಕೇಳ್ರಿ.
ಏನು?
ಸಿಟ್ಟಿ ದೈವ ಹೇಳೋಣ ಹೇಳ್ತೀನಿ, ಹೇಳಬೇಡ್ರಿ. ಈ ಏಕನಾಥನ ಪೂಜಾರಿಗತ್ಲೆ ಇಬ್ರು ಗಂಡ ಹೆಂಡತಿ ಕೇಳ್ರಿ ಬರೇ ಮುದುಕಪ್ಪಣ. ಇಬ್ರು ಗಂಡ ಹೆಂಡತಿ, ಗಂಡನ ಮೂರೇ ಪುಟ, ಹೆಂಡತಿನ ಮೂರೇ ಪುಟ.
ಹೌದು.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡ್ದಳು, ಅವು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದು ರೀ.
ಹೌದೌದು.
ಏನ್ ಹುಟ್ಟುದು?
ಮೂರ್ ಮಕ್ಕಳು ಅದಾವ, ಅವು ಮೂರ್ ಮೂರ್ ಪುಟಿನೇ ಹುಟ್ಟ್ಯಾವ.
ಮಗ್ಗಲ ಮನೆ ಮಲ್ಲಕ್ಕ ಸುಮ್ ಕುಂದಿರ್ಲಿಲ್ಲ.
ಏನಂದಳು?
ಅಯ್ಯ ತಂಗಿ ಬೂದ್ಯಾಳದವರು ಮತ್ತು ಬಸನಾಳದವರು ಬಾರ್ ಚಂದ ಹಾಡ್ಕಿನದ ಕೇಳಕ್ ಹೋಗು ನಡಿ ಅಣ್ಣಿನ ಕೋಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗೆ.
ಅವ ಏಕನಾಥ್ ಪೂಜಾರ್ ಲಗ ಅದು ಚಲೋ ಹೊಡಿತಾನ, ನೋಡ್ಲಿಕ್ ಹೋಗೋಣ ನಡಿ.
ಅಯ್ಯ ಯಕ್ಕ ಅಯ್ಯ ಯಕ್ಕ ಏನ್ ಹೇಳಿ ಬಾರ ಇದ್ರ ಭಾಷೆ ಬಿಗ್ಲಿ ಪೂಜಾರಿ ಭಾಳ ಬೆರಿಕೆದ ಗಂಡ.
ಓ.
ಆ ಎರಡು ಮಕ್ಳು ಗಂಡ ಮಲ್ಲಿ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅಂದ್ಲಿಕ್ಕೆ 3 ಪುಟ್ಟಿನ ಹೆಣ್ಮಗಳು 6 ಪುಟ್ಟಿನ ಅಕ್ಕಿಗೆ.
ಹೌದೌದು.
ಅಯ್ಯ ನಿನ್ ಕೋಡಿ ಹಂಗಿದ್ರೆ ಯಾಕಾಗಲಕ್ಕ ತಂದ ಏಕನಾಥ್ ಪೂಜಾರಿ ಬಾಗಲ ನಿಂತಿದ ಆಹಾರ ಮಳ್ಳಿಕ್ಕೆ ಹೆಂಗ್ ಬಿಟ್ಟು ಹೋತಲ್ ನೋಡ್ಬೇಕಂದೇವ.
ಡೊಳ್ಳಿನ ಪದ ಕೇಳಕ್ಕ.
ಡೊಳ್ಳಿನ ಪದ ಕೇಳಕ್ಕ.
ಹೌದು.
ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು ಏಕನಾಥ ಪೂಜಾರಿ ಒಂದು ಐಡಿಯಾ ಉಡ್ದ.
ಏನತ್ತ?
ನಡಬರ್ಕಿನ ಖುಷಿನ ಎತ್ತಿ ಹಚ್ಕಡೆ ದಂಡಿಗೆ ಹಾಕಿ ಖುಷಿ ನಡಬರ್ಕ ಏಕನಾಥ ಪೂಜಾರಿ ಮಕ್ಕೊಂಡ್ಬಿಟ್ಟನ್ರಿ.
ಹೌದೌದು.
ಗಂಡನು ಮುರೇ ಪುಟ್ಟ, ಹೆಂಡತಿನೂ ಮುರೇ ಪುಟ್ಟ, ಮಕ್ಕಳು ಮುರೇ ಪುಟ್ಟ.
ಹೌದು.
ಹೆಂಡತಿ ಕಸ ಮುಸ್ರಿ ಮಾಡಿದ್ಳು, ಬಂದು ನಿಂತು ಅಲಾ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದು ಬಿದ್ದದ್ ನೋಡ ಹಚ್ಕಡೆ ದಂಡಿಗೆ ಅಂದ್ಳು.
ಗಂಡ ಯಾರು ಗೊತ್ತಿಲ್ಲ, ಮಕ್ಕಳು ಯಾರು ಗೊತ್ತಿಲ್ಲ.
ಇದು ಏಕನಾಥ ಪೂಜಾರಿ ಟುಕ್ ಬಡ್ದು ನಡಬರ್ಕ ಮಕ್ಕೊಂಡ್ಬಿಟ್ಟದ ಇದು.
ಹೌದು.
ಹೇಳ್ತೀರಿ ಗಡಬರ್ದಾಗ ಚಾದರ್ ತೊಂದು ಗಡಬರ್ದಾಗ ಬಾಸಿಂಗ್ ಹರಿಲಿ ಯಾವಾಗ ಬಂದು ಬಿದ್ದ ನೋಡ ಹಚ್ಕಡೆ ದಂಡಿಗೆ ಅಂತ ತಿಳ್ಕೊಂಡು ನಡಬರ್ಕ ಖುಷಿನ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ರಿ ಮಂದ್ಯಾಗ.
ಡೊಳ್ಳಿನ ಪದ ಕೇಳಕ್ಕ.
ಈ ಮಗ ಏಕನಾಥ ಪೂಜಾರಿ ಹೆಸರ ಆಗ್ಬೇಕಿಲ್ರಿ?
ಆಲಿಲ್ಲ.
ಆಹಾ ಆಹಾ ಆಹಾ, ಎಂತ ಆನಂದ ಎಂತ ಆನಂದ ಅಂದ.
ಹೌದೌದು.
ಮುದುಕಿ ಹೇಳೋದು, ಮುದುಕಿ ಏನಂದ್ರು ಮಗ್ಗಲ ಮನೆ ಮಲ್ಲಕ್ಕ, ಅಯ್ಯ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದಿನ ಹಂಗೆ ಬಂದೆ ಅಣ್ಣನ ಕೋಡಿ ಅಂದ್ಲು.
ಹಾ. ಹೌದು.
ಅಯ್ಯ ಗಂಡನ ಗದ್ದದ ಹಂಗೆ ಬಂದಿನ ಅಕ್ಕ, ಹೊರಗೆ ಸುಡು ಸುಡು ಬಸ್ ಸ್ಟ್ಯಾಂಡ್ ಬಜ್ಜಿ ಮಾಡಕತ್ತ ಒಂದು ಪ್ಲೇಟ್ ಬಜ್ಜಿ ತಿಂದು ಬರ್ತೀನಿ, ಸ್ವಲ್ಪ ಖುಷಿನ್ ತೋರ ಅಣ್ಣನ ಕೋಡಿ ಅಂದ್ಳು.
ಕೂಸ ಎದ್ದತ್ತ ಇಲ್ಲ?
ಹೇಳಿಲ್ಲ ಹೋಗು.
ಬೆರಿಕಿದ ಕೂಸ.
ಈ ಮಗ ಏನು ಮಾಡೋದು ಅಕಲ್ ತೆಗದ, ಆಹಾ ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಆನಂದ, ಮುದುಕಿ ತೊಡಿ ಮೇಲೆ ಮಕ್ಕಳದೊಂದು ಆನಂದ ಅಂದ ಮಗ.
ಹೌದು.
ಅಟ್ಟಕ್ಕೆ ಬಿಡ್ಲಿಲ್ಲ ಆಯಿ.
ಹಾ.
ಅಯ್ಯ ಮಗ್ಗಲ ಮನೆ ಮಲ್ಲಕ್ಕನ ಮಕ್ಕಳು ಬುಡ್ಡು ಬುಡ್ಡು ಇದ್ರಿಲ್ಲಕ್ಕ, ಮಂಡ ಮಂಡ ಇದ್ರಿಲ್ಲಕ್ಕ, ಗುಂಡಗಲ್ಲ ಮಂಡ ಮೂಗು ಎಷ್ಟು ಚಂದ ಅವ ನೋಡು ಅಲ್ಲಿನ ಕೋಡಿ ಅಂತೇಳಿ ಮಾರಿ ಮೇಲೆ ಕೈ ಆಡಿಸ್ತಾಳ್ರಿ, ಮಳ ಮಳ ಗಡ್ಡ ಹತ್ಲಕತ್ತಿರ್ತಾವ. ಒಂದ್ ವರ್ಷ ಟೈಮ್ ಕೊಡ್ತೀನಿ ಮಗನ ಬುಡ್ಡ ನಿನಗ.
ನಿಮ್ ಮಗನೇ ಅಂತ ನಿನಗ ಅಪ್ಪ ಅಂದಾನ.
ಅಪ್ಪ ನನ್ನ ಮಗ ಏನ್ರಿ?
ಹಾ, ಮತ್ ನೀವು ನೀವು ಒಂದ್
ನಾವು ಮುಚ್ಚಿ ಬಿಡ್ತೀನಿ ರೀ. ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಇಟ್ಟತನ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ.
ಹಾಗ್ಯಾವ.
ಏನೇನ್ ಮಾಡ್ಲಕತ್ರಿ ನೀವು ಯೂಟ್ಯೂಬ್ದವ್ರು? ಏ ಹೊತ್ತು ಮುಳುಗಿ
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮ ನಾನೀ.
ಹೌದು ಹೌದು.
ಹೊಟ್ಟೆ ಏನು ಬೇಡ,
ಏನು ಬೇಡ, ದೇವ್ರಾಣಿ ಮಾಡಿ ಮುಟ್ಟಿ ಹೇಳ್ತೀನಿ.
ಹಂಗಂದ್ರೆ ಬರ್ಲಿ.
ಉಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾನಿ.
ಹೌದು,
ಮಾರುತಿ ಕಾರ ಮಜಲ ಬಿಲ್ಡಿಂಗು ಪೂಜಾರಿ ನಿನ್ನ ಮಗಳು ಮಹಾರಾಣಿ. ಮಾರುತಿ ಕಾರ ಮಜಲ ಬಿಲ್ಡಿಂಗು ನಿನ್ನ ಮಗಳು ಮಹಾರಾಣಿ.
ನೀ ಮನುಷ್ಯರ ಲೆಕ್ಕದಾಗಿದೆ.
ಯಾಕ್ರಿ ಗೌಡ್ರ?
ಹಾ, ಇರ್ಲಿ ಕುಂದ್ರು.
ಕುರ್ಕುರಿ ಯಾಕೆ ಹಾಕ್ಯಾರ ಹೇಳಿ ಏನ್ರಿ ಗೌಡ್ರ?
ಯಾವಾಗಲೂ ಹೇಳಿ ನೋಡ್ರಿ, ನಾವೇ ಶಾಣ್ಯರಂದ್ರ ನಡೆಯಲ್ಲ.
ಹಾ, ಹೆಂಗ್ರಿಪ್ಪ? ಹೌದು.
ಹೌದಿಲ್ಲ?
ಹೌದು.
ಅವ ತಂದೆ ಅಂದಾನ, ನೀ ಮಗ.
ತಂದಿರಿ. ಇಲ್ಲ, ನಾ ಅಪ್ಪತ್ರಿ, ಅವ ಮಗ ಆತ.
ನೀ ಅಪ್ಪ, ಅವ ಮಗ.
ಹ್ಞೂ ರೀ. ನೋಡ್ರಿ ಹಂಗೆ ಯಾಕೆ?
ಏಯ್ ಹಂಗ ಹುಚ್ಚರ ನಮ್ನಿ ಮಾತಾಡ್ಬಾರ್ದು, ಅದಕ್ಕೆ ನಿನಗೆ ಹುಚ್ಚತ್ತಿನ.
ಓ ತುಷ್ಗೋ. ಹೌದ್ರಿ.
ಅವ ಮಗ ಆದ್ರ ಅವನ ಮಗಳು ನಿನಗೆ ಏನಾತಾಳೋ, ಮೊಮ್ಮಗಳಾತಾಳ ಹುಚ್ಚ.
ನಾವನ್ ಮಗಳ ಮೇಲೆ ಆಡಿಲ್ರಿ, ನಮ್ಮ ತಂಗಿ ಮಗಳ ಮೇಲೆ ಆಡಿನ್ರಿ.
ಹಂಗ ಮಾತು ಹೊಳಸಬೇಡ ನೀ.
ಗುಲಾಬಿ ಜಂಪಾರ ನಿಂದು ಹೂವಿನ ಪರಕಾರ. ಹೌದು, ಏನಾಯ್ತು?
ಅಲ್ಲ ಇರ್ಲಿ, ಬರ್ರಿ ಗೌಡ್ರ, ಈ ಮಾರ್ಗಾಡನ ಕೆಲೆ ಹಾಡ್ಬಿಡಕತ್ರಿ, ಬರ್ರಿ.
ಬರ್ರಿ ಗೌಡ್ರ.
ಏ ಹಾಡೋಣ ಹಾಡೋಣ್ರಿ,
ಹಾಡೋಣ್ರಿ, ಹಾಡೋಣ್ರಿ, ಹಾಡ್ರಿ.
ಇನ್ನೊಂದು ಹಾಡೋಣ್ರಿ. ಒಂದ್ ನಾವೊಂದು ಹಾಡ್ಲಿ ಬಸ್ಸು, ಸುಮ್ಮ ನೀವು ಹೇಳಕತ್ತಿರತ್ತೆ ಹಾಡೋದು. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ.
ಏಕ ನಿನ್ನ ಬಣ್ಣದ ಹುಡುಗಿ ಬಾರಿ ಕಾಡ್ತಿ ಮಾರ್ಯಾಗ.
ಸಾಕು ಇರ್ಲಿ. ಯಾಕಪ್ಪ ಅಂದ್ರ ಅತಿ ಹಾಡ್ಲಕತ್ತೇವಂದ್ರ ಒಂದೊಂದು ಲೆಕ್ಕದಾಗ ಹಾಲ್ನು ಇಸ ಆಗ್ಯದ್ರಿ, ಹೌದಿಲ್ಲ?
ಹೌದು.
ಅದಕ್ಕ ಹೆಂಗ್ ಕೇಳ್ರಿ, ದೇಶದ ಮ್ಯಾಲ ಹೆಸರಾಗ್ಯದ ಬೋದೆ ಹುಡುಗರ ಸಂಘ, ನನ್ನವು ನೆನದವ ನೀಲಗಂಗ. ಏ ಬೂದ್ಯಾಳ ಸಿದ್ದೋನ ಪದಗಳು ಕೇಳಿದ್ರ ಶೆಟಿ ಮದ ಸುಟ್ಟಂಗ. ಬೂದ್ಯಾಳ ಸಿದ್ದೋನ ಪದಗಳು ಕೇಳಿದ್ರ ಶೆಟಿ ಮದ ಸುಟ್ಟಂಗ.
ಗರವಿಲ್ಲ ನಡಿ ಬೇಡ, ರವಿಲ್ಲ ನಡಿ ತೆಗಿ ಸತ್ತ ಸಂಗನಾಗ ಭೇದ ಮಾಡಬೇಡ ಇದರಾಗ. ವಾದಿ ಹಣವರೆಲ್ಲ ವಾದ್ಯಾಡಿ ಹೋಗಿ ಪೂಜೆ ಹುಡುಗರ ಕೈಯಾಗ. ವಾದಿ ಹಣವರೆಲ್ಲ ವಾದ್ಯಾಡಿ ಹೋಗಿ ಪೂಜೆ ಹುಡುಗರ ಕೈಯಾಗ.